ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆಕೆ ಹೋಗಿ ಅರ್ಧ ಗಂಟೆಯಾಗಿತ್ತು. ಗೋಡೆ ಮೇಲಿದ್ದ ಗಡಿಯಾರ ಕೂಡ ಬೀಬಿ ಚಡಪಡಿಕೆ ನೋಡಿ ನಗುತ್ತಾ, ಇವತ್ತು ನಿನ್ನ ಫಸ್ಟ್ ನೈಟ್ ನಡೆಯೋದು ಡೌಟ್ ಕಣೋ ಬೀಬಿ ಎಂದು ರೇಗಿಸಿದ್ರೆ, ಬ್ಯಾಡ್ ಬಾಯ್ ನಿಂಗೆ ಸ್ಪೆಷಲ್ ನೈಟ್ ಮಾಡ್ಕೊಳ್ಳೋ ಭಾಗ್ಯ ಇವತ್ತಿಲ್ಲ ಕಣೋ ಎಂದು ಕಳ್ಳ ಚಂದ್ರ ಕೂಡ ಕಾಲೆಳೆದನು. ನಿನ್ನ ವೈಫ್ ಇವತ್ತು ರೂಮ್ ಹೊರಗೆ ಬರೋದೇ ಡೌಟ್ ಅನ್ಸುತ್ತೆ ಅಸುರ ಎಂದು ಅಲ್ಲಿದ್ದ ಹೂಗಳು ಕೂಡ ಅವನನ್ನ ನೋಡಿ ಹಂಗಿಸಿ ನಕ್ಕವು. ವೈಫಿ ಇವತ್ತೇ ಬಾ, ಇಲ್ಲ ಫಸ್ಟ್ ನೈಟ್ ಬದಲು ಫಸ್ಟ್ ಮಾರ್ನಿಂಗ್ ಮಾಡ್ಕೊಳ್ತೀನಿ ನಾನು ಎಂದು ಕಿರುಚಿದ. ಆತ ನೀಡಿದ ಬಟ್ಟೆಯನ್ನು ಹಾಕಿದಾಳೆ. ಆದರೆ ಅವಳಿಗೆ ಈ ಬಾರಿ ಇನ್ನೊಂದೆರಡು ಕೈ ಬೇಕಿತ್ತೋ ಏನೋ. ಒಂದು ಕೈಯಲ್ಲಿ ಭುಜದ ಮೇಲಿದ್ದ ಸಣ್ಣ ದಾರ ಮುಚ್ತಾ, ಇನ್ನೊಂದು ಕೈಯಲ್ಲಿ ನಡು ಮುಚ್ತಾ, ಇನ್ನೆರಡು ಕೈ ಇದ್ದಿದ್ರೆ ತೊಡೆ ಹಾಗೂ ಬೆನ್ನಿ ಮುಚ್ಕೊಳ್ಬಹುದಿತ್ತು ಎಂದು ಆಲೋಚಿಸುತ್ತಾ ಅವನಿದ್ದೆಡೆಗೆ ಬಂದಳು. ವೈಫಿ ಎಂದು ಧ್ವನಿ ತಗ್ಗಿಸಿ ಅವಳನ್ನು ಅಡಿಯಿಂದ ಮುಡಿವರೆಗೂ ಕಣ್ಣಾಯಿಸಿ ನೋಡಿದ ಬೀಬಿ. ಅವಳಂತೂ ರೆಪ್ಪೆ ಬಾಗಿಸಿ ನಿಂತಿದ್ದಾಳೆ. ಒಂದು ಕೈ ನಡು ಮುಚ್ಚಿದ್ರೆ ಮತ್ತೊಂದು ಕೈ ಹೆಗಲ ಮೇಲಿದ್ದ ಸಣ್ಣ ದಾರವನ್ನು ಸರಿ ಮಾಡ್ತಿದೆ ಒಂದೇ ಸಮನೆ. ಹಾಲು ಬಿಳುಪಿನ ಸುಂದರಿ ಅವಳು. ಆ ಕಪ್ಪು ಬಟ್ಟೆಯಲ್ಲಿ ಕಪ್ಪು ಮೋಡದ ಮಧ್ಯೆ ಹೊಳೆಯುವ ನಕ್ಷತ್ರದ ರೀತಿ ಮಿಣುಕ್ತಿದ್ದಾಳೆ. ಹಾರುತ್ತಿದ್ದ ಅವಳ ಕೇಶರಾಶಿ, ಕೆನ್ನೆಗೆ ಮುತ್ತಿಕ್ಕಿ ಅವನಲ್ಲಿ ಆಸೆ ಹುಟ್ಟಿಸುವ ಆ ಕಣ್ಣ ರೆಪ್ಪೆ, ತಿಳಿ ಗುಲಾಬಿ ಬಣ್ಣದ ತುಟಿ ನೋಡ್ತಾ ಎಲ್ಲಿ ತನ್ನ ದೃಷ್ಟಿಯೇ ಬೀಳುತ್ತದೆಯೋ ಎಂದುಕೊಂಡಾಗ ಕಂಡ ಅವಳ ಗಲ್ಲದ ಮಚ್ಚೆ ಹುಚ್ಚೇರಿಸಿತು. ನೋಡ್ತಾ ನೋಡ್ತಾ ಅವನ ಕಾಲುಗಳು ಅವನನ್ನು ಅವಳತ್ತ ಕರೆದುಕೊಂಡು ಹೋಗ್ತಾ ಇದ್ದಾವೆ. ಅವಳ ಬಳಿ ಬಂದು ಬೆನ್ನ ಹಿಂದೆ ನಿಂತು ಹೆಗಲ ಮೇಲಿದ್ದ ಅವಳ ಕೈಗೆ ಕೈ ಸೇರಿಸಿದ. ತನ್ನಿನಿಯನ ಸ್ಪರ್ಶ ಮುದ ನೀಡಿತು ಅವಳಿಗೆ. ಹಾಗೆ ನಡು ಮೇಲೆ ತನ್ನ ಇನ್ನೊಂದು ಕೈ ಸೇರಿಸುತ್ತಾ ಅವಳ ಮತ್ತೊಂದು ಕೈ ಹಿಡಿದ. ತನ್ನ ಅಸುರನ ಸುಖದ ಸ್ಪರ್ಶಕ್ಕೆ ಅವಳ ಉಸಿರು ಯಥಾಸ್ಥಿತಿಗೆ ಮರಳಲು ಗಾಬರಿ ಪಡಬೇಕಾಯಿತು. ಕಳೆದ ಬಾರಿ ಅವಳಿಗೆ ಅವನನ್ನು ಸೇರುವ ಖುಷಿ ಇರಲಿಲ್ಲ, ಬದಲಾಗಿ ಅವನ ಸೇರೋ ಅನಿವಾರ್ಯ ಇತ್ತು. ಈ ಬಾರಿ ಇಬ್ಬರ ಮಧ್ಯೆ ಗೊಂದಲವಿಲ್ಲದ ನಿರ್ಮಲವಾದ ಪ್ರೀತಿ ತುಂಬಿದೆ. ಅವನ ಒಂದೊಂದು ಪ್ರೇಮದ ಕಾಣಿಕೆಯನ್ನು ಮನಸಾರೆ ಒಪ್ಪುತ್ತಾ ಸ್ಪಂದಿಸುವ ಮನವಿದೆ ಅವಳಲ್ಲಿ. ಕಳೆದ ಬಾರಿ ಒಲ್ಲದ ಮನಸ್ಸಲ್ಲಿ ಅವನನ್ನು ಸೇರಿದ್ದವಳಿಗೆ ಈ ಕ್ಷಣ ಒಲವಿನ ಹೋರಾಟದಲ್ಲಿ ಗೆದ್ದು ತನ್ನೊಲವನ್ನು ಗೆದ್ದು ಬೀಗುತ್ತಾ ಅವನ ಒಲವಿನ ಕಾಣಿಕೆ ನೀಡುವ ಹಂಬಲದಲ್ಲಿದ್ದಾನೆ ಬೀವಿ. ಮೆತ್ತಗೆ ಅವಳ ಕೇಶರಾಶಿಯ ಘಮ ಸವಿಯುತ್ತಾ ಪ್ರೀತಿಯಿಂದ ಆ ಕೂದಲನ್ನು ಅವಳ ಎಡ ಹೆಗಲಿಗೆ ಸೇರಿಸಿ ಬಲ ಕೊರಳಿಗೆ ಬದಿಗೆ ಪುಟ್ಟ ಮುತ್ತಿಟ್ಟ. ಮುತ್ತಿನ ಸಿಹಿಯ ಆಟ ಶುರುವಾಗುತ್ತಿದ್ದಂತೆ ಅವನ ಕಡೆ ತಿರುಗಿ ಬಿಗಿಯಾಗಿ ಅಪ್ಪಿದಳು ಚಾರು. ತಾನು ಬಿಗಿಯಾಗಿ ಅಪ್ಪಿ, I love you wifey ಮತ್ತೊಮ್ಮೆ ತನ್ನ ಪ್ರೀತಿ ನಿವೇದನೆ ಮಾಡಿ ಅವಳ ಎಡಭುಜದ ಮೇಲಿಂದ ಕೂದಲು ಸರಿಸಿ ತುಟಿಯುರಿದ. I love you Asura ಎಂದಳು ಹಾಗೆ ಅಪ್ಪಿ ಹಿಡಿದು. ಹಾಗೆ ಅಪ್ಪುಗೆ ಸಡಿಲಿಸಿ ಮೆತ್ತಗೆ ಅವಳನ್ನು ತೋಳಲೆತ್ತುಕೊಂಡ. ಅವಳಿನ್ನೂ ನಾಚಿಕೆಯ ಬೆಣ್ಣೆ ಮುದ್ದೆಯಂತೆ ಮುದುಡಿದ್ದಾಳೆ. ಅವನಂತೂ ಕಾವೇರಿದ ರಸಿಕನೇ ಸರಿ ಈಗ. ಮೃದುವಾಗಿ ತಂದು ಪುಟ್ಟ ಮಂಚದ ಮೇಲೆ ಹಾಯಾಗಿ ಮಲಗಿಸಿದ. ಇನ್ನೂ ಬಾಗಿದ್ದ ಆ ರೆಪ್ಪೆಗಳನ್ನು ಮೊಗದ ಬಳಿ ಮೆತ್ತಗೆ ಬಾಗುತ್ತಾ ಮೀನಾಕಾರದ ಕಣ್ಣಿಗೆ ತುಟಿಯೊತ್ತಿದ. ಸಿಹಿಯಾಗಿ ತುಟಿ ಅರಳಿಸಿದ್ಲು. ಆ ಮುತ್ತನ್ನು ಕೆನ್ನೆಗಳಿಗೆ, ಹಣೆಗೆ, ಹಾಗೆ ಅವನ ಮನಗೆದ್ದ ಆ ಚುಕ್ಕಿಗೂ ಉಣಿಸಿದ. ಹಾಗೆ ಅವಳ ತುಟಿಗೆ ಲಗ್ಗೆ ಇಟ್ಟನು. ಅವಳ ಅದರದ ಜೇನು ಸವಿಯುತ್ತಾ ಹೋದಷ್ಟು ಬಯಕೆ ಹೆಚ್ಚಾಗ್ತಾ ಹೋಗ್ತಿತ್ತು. ಇಲ್ಲಿವರೆಗೂ ಒಂದೊಮ್ಮೆ ಕೂಡ ಅವಳ ಸೌಂದರ್ಯದ ಬಗ್ಗೆ ಕೊಂಕು ನುಡಿದವನಲ್ಲ ಲಕ್ಕಿ. ಅವಳ ಸೌಂದರ್ಯವನ್ನು ಇಷ್ಟು ದಿವಸ ಹೊಗಳ್ತಿದ್ದ. ಇಂದು ಆ ಸೌಂದರ್ಯವನ್ನು ಆರಾಧಿಸುತ್ತಾ ಒಡೆಯನಾಗಿದ್ದ. ಸುದೀರ್ಘವಾಗಿ ಅವಳ ಅದರದ ಜೇನುಂಡವನು ತನ್ನ ವಿಧ ವಿಧವಾದ ಪ್ರೇಮ ಪ್ರಣಯದಾಟ ಪರಿಚಯಿಸಲು ಮುಂದಾದ. ಅವಳ ಹೆಗಲ ಮೇಲೆ ಕುಳಿತು ಸಣ್ಣ ಕೀಟ್ಲೆ ಕೊಡ್ತಿದ್ದ ಸಣ್ಣ ಪಟ್ಟಿ ಜರುಗಿಸುತ್ತಾ ಮುತ್ತಿನ ಮಣಿ ಪೋಣಿಸಲು ಶುರು ಮಾಡಿದ. ಅವನ ಹೊಸ ಕಾಟಕ್ಕೆ ಹಿತವಾಗಿ ನಲುಗಿತು ಹುಡುಗಿ. ಎಲ್ಲೂ ಅವನನ್ನು ವಿರೋಧಿಸುತ್ತಿಲ್ಲ. ಮೊಗವೆಲ್ಲ ಮುದ್ದಾಡಿ ಹೆಗಲು ಕೊರಳು ಎನ್ನುತ್ತಾ ಜಾರಿದವನು ಅವಳ ನೀಳ ನಡುವಿಗೆ ಮುತ್ತಿಟ್ಟು ತನ್ನ ರಸಿಕತೆಗೆ ಸ್ಪಂದಿಸುವಂತೆ ಅವಳಲ್ಲಿ ಅಡಗಿದ್ದ ರತಿಗೆ ಆಹ್ವಾನ ನೀಡಿದ್ದ ಬೀಬಿ. ತಾನೇ ತೊಡಲು ತೊಟ್ಟಿದ್ದ ಬಟ್ಟೆಗೆ ತಾನೇ ಆರಾಮ ಮಾಡಲು ಹೇಳಿದ್ದಾಗಿತ್ತು ಹುಡುಗ. ಕಾಯ ವಾಚ ಮನಸ ಅವನಿಗೆ ಅವಳನ್ನು ಅರ್ಪಿಸಲು ಸಮ್ಮತಿ ಕೇಳ್ತಿದ್ದ ಬೇಬಿಗೆ ನಾಚುತ್ತಾ ಒಪ್ಪಿಗೆ ಕೊಟ್ಟಿದ್ಲು ಚಾರು. ಮನದರಸಿಯ ಒಪ್ಪಿಗೆ ಪಡೆಯುತ್ತಾ ವಿವಿಧ ರೀತಿಯಲ್ಲಿ ಪ್ರೇಮದೌತಣ ಸವಿಯಲು ಮುಂದಾದ. ತನ್ನವಳು ಕೈಗೆ ಸಿಕ್ಕಿ 4 ತಿಂಗಳು ಕಳೆದಿತ್ತು. ಮದುವೆಯಾಗಿ ಒಂದೇ ವರ್ಷ ಸಮೀಪಿಸಿತ್ತು. ಆದರೂ ತನ್ನ ಜೊತೆಗಾರನಿಗೆ ಅವನಿಷ್ಟದ ಪ್ರೇಮದ ರಸದೌತಣ ಬಡಿಸಿರಲಿಲ್ಲ ಹುಡುಗಿ. ಇಂದು ಅವನಿಚ್ಛೆಗೆ ತನ್ನನ್ನು ಅರ್ಪಿಸುತ್ತಾ ಅವನ ಹಸಿವು ನೀಗಿಸಿದ್ಲು. ಅವಳನ್ನು ತನ್ನವಳನ್ನಾಗಿಸಿಕೊಳ್ಳುತ್ತಾ ತನ್ನ ಮೇಲಿನ ಸಂಪೂರ್ಣ ಹಕ್ಕನ್ನು ಅವಳಿಗೆ ಒಪ್ಪಿಸಿದ ಬೀಬಿ. ಅವಳಂದವನ್ನು ಸವಿದಷ್ಟು ಸವಿಯುವ ಮನ ಅವನದು. ಅವಳ ಅಪರೂಪದ ಸೌಂದರ್ಯಕ್ಕೆ ಆತ ಶರಣಾದರೆ ತನ್ನನ್ನೇ ತನ್ನ ಜೀವ ಸಖನಿಗೆ ಅರ್ಪಿಸಿ ಪ್ರಸನ್ನಳಾದಳು ಅವನ ಪ್ರೇಮ ದೇವತೆ ಚಾರು. ಇಬ್ಬರಿಗೂ ಅನುಕೂಲವಾಗುವ ಹಾಗಿದ್ದ ಪುಟ್ಟ ಮಂಚ, ಹಳ್ಳಿಯ ತಂಪು ಗಾಳಿ, ಹಾಗೆ ಅವರ ಪ್ರಣಯದಾಟಕ್ಕೆ ಶುಭ ಸೂಚಿಸುವ ವರುಣ, ಎಲ್ಲದರ ನಡುವೆ ಇಬ್ಬರು ಪ್ರೇಮಲೋಕದಲ್ಲಿ ತಮ್ಮ ಸುಂದರ ರಾತ್ರಿಯನ್ನು ಸುಮಧುರ ರಾತ್ರಿಯಾಗಿಸಿಕೊಂಡು ಮನದಾಸೆಯಂತೆ ಸತಿಪತಿಯಾಗಿದ್ರು. ತನ್ನ ಮನದಾಸೆ ಈಡೇರಿಸಿದ ಮನದರಸಿಗೆ ಹಣೆಗೊಂದು ಮುತ್ತಿಟ್ಟು, I really love you wifey, I am yours and you are mine, thanks for coming into my life ಎಂದಾಗ ಪೂರ್ತಿ ಕಣ್ಮುಚ್ಚಿ ಅವನೆದೆ ಬಡಿತ ಆಲಿಸುತ್ತಾ ಮಲಗಿದ ಚಾರು ಸಿಹಿಯಾದ ನಗು ನೀಡಿ ನಿದ್ರೆಗೆ ಜಾರಿದ್ಲು. ತನ್ನವಳನ್ನು ಬೆಚ್ಚಗೆ ಅಪ್ಪುತ್ತಾ ತಾನೂ ಸುಖ ನಿದ್ರೆಗೆ ಜಾರಿದ ಬೀಬಿ. ಮುಂದೆ ಇವತ್ತು ಬರೀ ಚಾರು ಹಸುರನ್ ಪ್ರೇಮ ಕಥೆನೇ ಆಗೋಯ್ತು ಅಲ್ವಾ? ಮತ್ತೆ ಸಿಗೋಣ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.